Hi guys, welcome to Moni Krish Creations. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ಸ್ಯಾರಿ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಈ ಸ್ಯಾರಿ ಬಂದುಬಿಟ್ಟು ಬಿ ಎಸ್ ಚನ್ನಬಸಪ್ಪ ಅಂಗಡಿಯಲ್ಲಿ ರೀಸೆಂಟಾಗಿ ತೊಗೊಂಡಿರೋದು. ಒಂದು ವೀಕ್ ಆಯ್ತು ಅಷ್ಟೇ ತೊಗೊಂಡು. ಡಬಲ್ ಡಿಸ್ಕೌಂಟ್ ಇದೆ ಅಂತ ಹೇಳಿ ಹೋಗಿದ್ವಿ. ಹೇಗಿರುತ್ತೋ ಏನೋ ಸೀರೆ ಅಂದ್ಕೊಂಡು ಹೋಗಿದ್ವಿ. ಬಟ್ ತುಂಬ ಅಂದರೆ ತುಂಬ ವೆರೈಟೀಸ್ ಇತ್ತು, ತುಂಬ ಚೆನ್ನಾಗಿತ್ತು. ಲೋ ಕಾಸ್ಟಲ್ಲಿ ಕೂಡ ತುಂಬ ಚೆನ್ನಾಗಿ ವೆರೈಟಿಲಿ ನಮಗೆ ಅವೈಲೇಬಲ್ ಆಯಿತು. ಸೊ ತುಂಬ ಚೆನ್ನಾಗಿರೋದ್ರಿಂದ ಒಂದೊಂದು ಸೀರೆ ತೊಗೋಬೇಕು ಅಂತ ಇದ್ದರು ಎರಡೆರಡು ಮೂರು ಮೂರು ಸ್ಯಾರಿಯನ್ನು ತೊಗೊಂಬಂದ್ವಿ. ಈ ಸ್ಯಾರಿ ಬಂದುಬಿಟ್ಟು ಸಿಂಪಲಾಗಿ ಸಿಫನ್ ಸೀರೆ ಥರ ಮೆತ್ತಗೆ ಬರುತ್ತೆ ಮತ್ತು ಸಾಫ್ಟ್ ಸಿಲ್ಕು ಎರಡು ಮಿಕ್ಸ್ ಇದೆ ಅಂದ್ಕೊತೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಪಲ್ಲು, ಬಾರ್ಡರು ಮತ್ತು ಫ್ಲವರ್ ಕೂಡ ಡಿಸೈನ್ಸು ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ನೋಡಿಬಿಟ್ಟು ನಾನು ಎರಡು ಸೀರೆನ ತೊಗೊಂಡೆ. ಈ ಕಾಂಬಿನೇಷನಲ್ಲೊಂದು ಮತ್ತು ಬ್ಲ್ಯಾಕ್ ಆ್ಯಂಡ್ ರೆಡ್ಡಲ್ಲಿ ಒಂದು ತೊಗೊಂಡೆ. ಸೊ ಈ ಸ್ಯಾರಿಗೆ ಬಂದುಬಿಟ್ಟು ಬ್ಲೌಸು ಫಸ್ಟೇ ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನ ವೇರ್ ಮಾಡೋಣ ಅಂತ ಹೇಳಿ ವೇರ್ ಮಾಡಿದ್ದು. ವೇರ್ ಬ್ಲೌಸ್ ಏನು ಕಾಂಬಿನೇಷನಲ್ಲಿ ಬಂದಿಲ್ಲ, ಸೇಮ್ ರನ್ನಿಂಗ್ ಇದೆ, ಚಿಕ್ಕ ಚಿಕ್ಕ ಫ್ಲವರ್ ಬಂದಿದೆ. ಬಟ್ ಇದು ನಮ್ಮ ಶಾಪಲ್ಲೇ ಅವೈಲೇಬಲ್ ಇತ್ತು ಬ್ಲೌಸ್ ಪೀಸು. ಜಸ್ಟ್ ಸಿಕ್ಸ್ಟಿ ರುಪೀಸ್ಗೆ ಒಂದೇನೆ ಕೊಟ್ವಿ. ಇನ್ನೊಂದು ಎರಡು ಮೂರು ಪೀಸ್ ಇರ್ಬೋದು. ಅದರಲ್ಲೇ ನನಗೆ ಯಾವುದಾದ್ರೂ ಸೀರೆಗೆ ಮ್ಯಾಚಿಂಗ್ ಆಗುತ್ತೆ ಅಂತೇಳಿ ಸ್ಟಿಚ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಕೂಡ. ಸೊ ನೋಡ್ತಿದ್ರಲ್ಲ, ಸಿಂಪಲ್ ಸ್ಯಾರಿಗೂ ಕೂಡ ಕಾಂಟ್ರಾಸ್ಟ್ ಇದ್ದರೆ ಮತ್ತು ಕಾಂಟ್ರಾಸ್ಟ್ ಬ್ಲೌಸು ಮತ್ತು ಬೋಟ್ನೆಕ್ಕೆಲ್ಲ ಸ್ಟಿಚ್ ಮಾಡ್ಕೊಂಡ್ರೆ ತುಂಬ ರಿಚಾಗೇ ಕಾಣ್ತದೆ ಅಂತ ಹೇಳ್ಬೋದು. ಇದು ನನಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ.
ಇದೇ ಥರದ ಒಂದು ಸಿಕ್ಸ್ ಪೀಸಸ್ ಏನೋ ತೊಗೊಂಡ್ವಿ. ನಮ್ಮ ನಾಲ್ವರು ಅಕ್ಕ ತಂಗಿಯರಿಗೆ ಮತ್ತು ಇನ್ನೊಂದೆರಡು ಬೇರೆಯವ್ರಿಗೆ ಕೊಡಬೇಕಿತ್ತು ಅಂತೇಳಿ. ಇದು ನಮ್ಮ ಮೂರನೇ ತಂಗಿದು, ಇದು ನನ್ನ ಎರಡನೇ ತಂಗಿದು, ಅವರಿನ್ನೂ ವೇರ್ ಮಾಡಿಲ್ಲ. ಇದು ನನ್ನ ಮೂರನೇ ತಂಗಿದು, ಅವಳು ಸ್ವಲ್ಪ ಹೊತ್ತು ಹಂಗೆ ವೇರ್ ಮಾಡಿಬಿಟ್ಟು ನೋಡೋಣ ಅಂತ ನೋಡಿದ್ಲು. ತುಂಬ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಕಲರು. ಸೊ ಜಸ್ಟು ಫೈವ್ ಫಾರ್ಟಿಗೆ ಇಷ್ಟು ಚೆನ್ನಾಗಿರೋ ಸ್ಯಾರಿ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ. ಇವೆಂಟ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಬಂದುಬಿಟ್ಟು ನಾವು ವರ್ಕ್ ಬ್ಲೌಸ್ನ ಹಾಕ್ಕೊಂಡ್ರೆ ತುಂಬ ರಿಚಾಗಿ ಕಾಣಿಸುತ್ತೆ. ಟೂ ತೌಸಂಡ್ ಆ ಥರ ಎಲ್ಲ ಇರುತ್ತಲ್ವ ಈಗ ಸಾಫ್ಟ್ ಸಿಲ್ಕು, ನೋಡ್ಲಿಕ್ಕೆ ಸೇಮ್ ಹಾಗೆ ಇದೆ. ನಾವು ರೇಷ್ಮೆ ಸೀರೆ ಯಾವ ಥರ ಯೂಸ್ ಮಾಡ್ತೀವೋ ಆ ಥರ ಯೂಸ್ ಮಾಡಿದರೆ ಒಂದು ಎಂಟು ಹತ್ತು ವರ್ಷ ಆದರೂ ಸ್ಯಾರಿಗೆ ಏನೂ ಆಗಲ್ಲ ಅಂದ್ಕೊತೀನಿ. ಜಸ್ಟ್ ವೇರ್ ಮಾಡಿ ಹಾಗೆ ಕ್ಲೀನ್ ಮಾಡಿಬಿಟ್ಟು ತೆಗೆದಿಟ್ಟರೆ, ವಾಶ್ ಮಾಡ್ದೇ ಯೂಸ್ ಮಾಡಿದರೆ ತುಂಬ ಬಾಳಿಕೆ ಬರುತ್ತೆ ಅನಿಸುತ್ತೆ ಕೂಡ. ಸೊ ನಮಗೆ ಸ್ಯಾರಿ ಬೇರೆ ಎಲ್ಲಿಯೂ ಇಷ್ಟ ಆಗಲ್ಲ. ನಮ್ಮ ದಾವಣಗೆರೆ ಬಿ ಎಸ್ ಚನ್ನಬಸಪ್ಪ ಅಂಗಡಿಯಲ್ಲಿ ಬಿಟ್ಟು ಬೇರೆ ಎಲ್ಲೇ ನೋಡಿದರೂ ನಮ್ಗೆ ಅದು ಕಂಫರ್ಟ್ ಅನಿಸಲ್ಲ ಮತ್ತು ಇಷ್ಟನೂ ಅನಿಸಲ್ಲ. ಸೊ ನಾವು ಯಾವುದೇ ಇವೆಂಟಿಗಾಗಲಿ ಫಂಕ್ಷನ್ನಿಗಾಗಲಿ ಇಲ್ಲೇ ಬಿ ಎಸ್ಸಲ್ಲೇ ನಾವು ಸ್ಯಾರಿನ ಪರ್ಚೇಸ್ ಮಾಡೋದು. ಸೊ ಯಾರೆಲ್ಲ ಹೊಸ ಹೊಸ ಪ್ಯಾಟ್ರನ್ ಸ್ಯಾರಿನ ಹುಡುಕ್ತಿದ್ರು ಇವಾಗಲೇ ಹೋಗ್ಬಿಟ್ಟು ದಾವ್ ನಮ್ಮ ದಾವಣಗೆರೆಯಲ್ಲಿರ್ತಕ್ಕಂಥ ಬಿ ಎಸ್ ಅಂಗಡಿಯಲ್ಲಿ ಶಾಪ್ ಮಾಡ್ಬೋದು. ಇವಾಗ ಡಬಲ್ ಡಿಸ್ಕೌಂಟ್ ಇಲ್ಲ, ಮೇ ಬಿ ಒಂದು ಟ್ವೆಂಟಿ ರುಪೀಸ್ ಹೆಚ್ಚಿಗೆ ಬೀಳ್ಬೋದು ಅಷ್ಟೇ ಇದು ಸ್ಯಾರಿ ಬಂದುಬಿಟ್ಟು. ಸೊ ತುಂಬ ವೆರೈಟಿಲಿ ಮತ್ತು ಕಾಂಟ್ರಾಸ್ಟಲ್ಲಿ ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಇವಾಗ ನಮ್ಮ ದಾವಣಗೆರೆ ಇಡೀ ಕರ್ನಾಟಕದಲ್ಲೇ ಬೆಸ್ಟ್ ಶಾಪಿಂಗ್ ಮಾಲ್ ಅಂತಲೇ ಹೇಳ್ಬೋದು ಬಿ ಎಸ್ ಚನ್ನಬಸಪ್ಪ ಅಂಗಡಿ ಅಂತ. ಸೊ ಇದಕ್ಕೂ ಹಿಂದೆ ನಾನೊಂದು ವೀಡಿಯೋ ಮಾಡಾಕಿದ್ದೆ, ಹತ್ತತ್ರ ಒಂದು ನಲ್ವತ್ತು ಸಾವಿರ ಜನ ಏನೋ ವ್ಯೂಸ್ ಬಂದಿದೆ. So B S C fans ತುಂಬ ಇದ್ದಾರಂತೆ ಗೊತ್ತು ಕರ್ನಾಟಕದಲ್ಲೆಲ್ಲ. ಸೊ ಹಾಗಾಗಿ ಒಂದು ಪುಟ್ಟದಾಗಿ ವೀಡಿಯೋ ಮಾಡಿದ್ನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ ನಿಮಗೆಲ್ಲ. ಸೊ ಶಾಪು ತುಂಬ ರಶ್ ಇರೋದ್ರಿಂದ ಶಾಪ್ ಒಳಗೆ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೋ ಮಾಡೋ ಮೂಡು ಇರಲಿಲ್ಲ ಅವತ್ತು. ಸೊ ಬಂದಮೇಲೆ ವೇರ್ ಮಾಡಿದ್ಮೇಲೆ ಮಾಡಬೇಕು ಅನ್ನಿಸ್ತು.
ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಹೊಸಬ್ರಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Take care, bye.